ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತಿರಸ್ಕರಿಸಿ, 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 ತಿರಸ್ಕರಿಸಿ. ನ್ಯಾಯ ಬೇಕು.
ಏನು ಈ ದಿನ Ballari ಜಿಲ್ಲಾ ಕೊಲಂಬ ಸಮುದಾಯದಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನು, ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರು. ಆ ಜಾರಿ ಇಡೀ ನಮ್ಮ ಕೊಲಂಬ ಸಮಾಜಕ್ಕೆ ಮಹಾ ಒಂದು ಮಾರಣ ಶಾಸನವನ್ನು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಎಲ್ಲ ನಮ್ಮ 63 ಜಾತಿಗಳಿಗೆ 5% ಅನ್ನು ನೀಡುತ್ತಾ ಉಳಿದ ಸುಮಾರು ಕೆಲ ಏನು ಎಡ ಮತ್ತು ಬಲಕ್ಕೆ 6-6% ನೀಡಿ ಉಳಿದ ಎಲ್ಲ 63 ಜಾತಿಗಳಿಗೆ 5% ಮಾತ್ರ ನೀಡಿ ಒಂದು ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಸುಮಾರು 3300 ತಾಂಡಗಳಿದಾವೆ ನಮ್ದು. ಆ 3000 ತಾಂಡಗಳಲ್ಲಿ 1000 ಜನಸಂಖ್ಯೆ ಅನ್ಕೊಂಡ್ರು ಸುಮಾರು 33 ಲಕ್ಷ ಜನಸಂಖ್ಯೆ ಇದೆ. ಆದ್ರೆ ಇಲ್ಲಿ ನಾಗಮೋಹನ್ ದಾಸ್ ವರದಿಯಲ್ಲಿ ಕೇವಲ 13ರಿಂದ 14 ಲಕ್ಷಗಳ ಮಾತ್ರ ಜನಸಂಖ್ಯೆ ತೋರಿಸಿದ್ದಾರೆ. 2011ರ ಜನಗಣತಿ ನೋಡೋದಾದ್ರೆ ಅಲ್ಲೇ 14,000 ಲಕ್ಷ ಜನಗಣತಿ ಇತ್ತು ನಮ್ದು. ಆದ್ರೆ 2025 ನೋಡೋದಾದ್ರೆ ಸುಮಾರು ತಾಂಡಗಳ ಲೆಕ್ಕದಲ್ಲಿ ಹೋದ್ರೆ 33 ಲಕ್ಷ ಜನಸಂಖ್ಯೆ ಇದೆ. ಈ ಒಂದು ವರದಿ ಏನ್ ಮಾಡಿದ್ದಾರೆ ಅಷ್ಟು ಸ್ಪಷ್ಟವಾಗಿಲ್ಲ, ಹಾಗೆ ನ್ಯಾಯಯುತವಾಗಿಲ್ಲ, ವಂಚನೆ ಮಾಡಿದ್ದಾರೆ. ಏನು ಎಡ ಮತ್ತು ಬಲಗಳಿಗೆ ನ್ಯಾಯ ಒದಗಿಸೋದಕ್ಕೆ ಬೇರೆ ಎಲ್ಲಾ ಜಾತಿಗಳಿಗೂ ಅನ್ಯಾಯವನ್ನು ಒದಗಿಸಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಸೇರಿಸಿದ, ನಮ್ಮನ್ನು ಸೇರಿಸಿದ ಎಲ್ಲರಿಗೂ ಸಮಾನವಾದಂತಹ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಲಿ. ಇಲ್ಲಿ ಯಾರದೇ ಆದಂತಹ ಅಂದ್ರೆ ಒತ್ತಾಯಕ್ಕಲ್ಲ, ಎಲ್ಲಾ ಜಾತಿಗಳು ಸಮಾನವಾಗಿ ನೋಡಿ. ನಾವ್ ಇಷ್ಟು ದಿನ ಏನು ಬಲ ಮತ್ತು ಎಡ ಇರ್ಬೋದು, ಎಲ್ಲ ಅಣ್ಣ ತಮ್ಮ ತರ ಇದ್ದೀವಿ. ಆದ್ರೆ ಎಲ್ಲರನ್ನು ಒಡೆದಾಳುವ ರೀತಿಯಲ್ಲಿ ಒಂದು ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಅದನ್ನು ತಿಳ್ಕೋಬೇಕು. ಹಾಗಾಗಿ ನಮ್ಮ ಈ ಎಲ್ಲ ಕೊಲಂಬ ಜಾತಿಗಳಿಗೂ ಒಂದು ಅವಕಾಶ ನೀಡುತ್ತಾ ಜನಸಂಖ್ಯೆ ಆಧಾರದ ಮೇಲೆ ನಮಗೂ ಸಮಾನವಾದಂತಹ ಅವಕಾಶವನ್ನು ನೀಡಬೇಕಂತೇಳಿ ನಮ್ಮ ಈ ಹೋರಾಟವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಯಶಸ್ವಿನೂ ಆಗಿದ್ದೀವಿ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
We want justice. We want ಕಾನೂನು
justice. ಬಂದಂತೆ ಕಾನೂನು,
ಕಾನೂನಂತೆ ಕಾನೂನು. ಲಜ್ಜಾವಂತ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಮಾನವ ಮರ್ಯಾದೆ ಬಿಟ್ಟ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ ಏನೇ ಬರಲಿ ಅಯ್ಯಯ್ಯೋ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಒಳ ಮೀಸಲಾತಿ ಮಾಡೋ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಒಳ ಮೀಸಲಾತಿ ಜಾರಿ ಮಾಡೋ ಸರ್ಕಾರ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.